ಹತ್ತೊಂಬತ್ತು ನೂರ ತೊಂಬತ್ತನೇ ತೊಂಬತ್ತು ಒಂದರಲ್ಲಿ ನಮ್ಮ ಕಾಶ್ಮೀರಕ್ಕೆ ಹಾಕಿಬಿಟ್ರು.
ಹ್ಞೂ
ಕಾಶ್ಮೀರದಲ್ಲಿ ನಮ್ಮನ್ನು ಫಸ್ಟಿಗೆ ಹಾಕಿದ್ದು ಸೋಪುರ ಅಂತ ಒಂದು ಜಾಗ.
ಹ್ಞೂ
ಇಲ್ಲಿ ನಾವು ಶ್ರೀನಗರ್ಲಿಂದ ಬಾರಾಮುಲ್ಲಾ ಹೋಗಬೇಕಾದ್ರೆ ಸಂಗ್ರಾಮ ಮೂಡು ಬರುತ್ತೆ. ಸಂಗ್ರಾಮ ಮೂಡು ಪಕ್ಕದಲ್ಲಿ ಸೋಪುರ ಅಂತ ಒಂದು ಜಾಗ.
ಹ್ಞೂ
ಆಲ್ರೆಡಿ ಅವಾಗ ಏನಾಗಿತ್ತು ಅಂತಂದರೆ ತೊಂಬತ್ತೊಂದರಾಗ ನಾವು ಹೋಗಿವಿ.
ಹ್ಞೂ
ತೊಂಬತ್ತನೇ ಇಸ್ವಿಲಿನ ಕೂಡ ಭಯೋತ್ಪಾದನೆ ಹೆಚ್ಚಾಗಿ ಅಲ್ಲಿರ್ತಕ್ಕಂಥ ಪಂಡಿತರು, ಹಿಂದೂ ಪಂಡಿತರು, ಅಲ್ಲಿ ಕಾಶ್ಮೀರದ ಹಿಂದೂ ಪಂಡಿತರು, ಅಲ್ಲಿ ಹಿಂದೂ ಪಂಡಿತರು ಇವರೆಲ್ಲ ಇದು ಹೇಳೋದು ಮುಸ್ಲಿಮ್ಸ್ ಏನಿದ್ದಾರಲ್ಲ ಅವರು ನಾವು ಕಾಶ್ ಪಾಕಿಸ್ ಇದನ್ನು ಕಾಶ್ಮೀರ ನಾವು ತೊಗೋಬೇಕು, ಕಾಶ್ಮೀರದನ್ನು ನಾವು ಪಂಜ ಇದರಲ್ಲಿ ಪಾಕಿಸ್ತಾನದಲ್ಲಿ ಸೇರಿಸ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳನ್ನು ಓಡಿಸ್ಬೇಕು, ಹಿಂದೂಗಳನ್ನು ನರಮೇಧ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಹಿಂದೂಗಳು ಪಂಡಿತರು ಎಲ್ಲಿದ್ದಾರೆ ಆ ಮನೆಗೆ ಹೋಗಿ ರಾತ್ರಿ ಒಂದು ಇದು ಮಾಡಿದ್ರಂತೆ, ಏನು ಪಾಂಪ್ಲೆಂಟ್ ಮಾಡೋರು ಅವರು, ನೀವು ನಾಳೆ ಏಳು ಗಂಟೆ ಒಳಗೆ ಎಲ್ಲ ಮನೆ ಖಾಲಿ ಮಾಡ್ಕೊಂಡು ನೀವು ಅಲ್ಲಿ ಒಂದು ಲಾರಿ ನಿಂತ್ಕೊಂಡಿರುತ್ತೆ, ಆ ಲಾರಿಗೆ ಹೋಗಿ ಹತ್ತಬೇಕು, ಖಾಲಿ ಮಾಡಬೇಕು.
ಹ್ಞೂ ಕಾಶ್ಮೀರದ ಹಿಂದೂ ಪಂಡಿತರು, ಹ್ಞೂ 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 ಅವರ ಲಾರಿ ಕಳಿಸ್ತಾರೆ?
ನಾವು ಅವರೇ ಅವರೇ ಅವಾಗೆಲ್ಲ ಅದೇ ಹೇಳ್ತಾ ಅದು ಜಮ್ಮು ಬರುತ್ತೆ.
ಅದು ಎಲ್ಲಿಗೆ ಹೋಗುತ್ತೀರ ಲಾರಿ?
ಜಮ್ಮು ಅಂತ ಒಂದು ಜಮ್ಮು ಮತ್ತು ಕಾಶ್ಮೀರ, ಜಮ್ಮುನೇ ಬೇರೆ ಕಾಶ್ಮೀರನೇ ಬೇರೆ, ಆದರೆ ಎರಡು ಸೇರಿ ಜಮ್ಮು ಕಾಶ್ಮೀರ ಇದೆ.
ಕಾಶ್ಮೀರ, ಹಾಂ, ಕಾಶ್ಮೀರ ಬೇರೆ, ಹ್ಞೂ, ಜಮ್ಮು ಹಾಂ
ಜಮ್ಮುದಲ್ಲಿ ಜಾಸ್ತಿ ಹಿಂದೂಗಳು ಜಾಸ್ತಿ, ಕಾಶ್ಮೀರದಲ್ಲಿ ಹಿಂದೂ ಕಾಶ್ಮೀ ಹಿಂದೂನೂ ಇದ್ದರು ಮುಸ್ಲಿಮ್ಸೂ ಇದ್ದರು.
ಹಾಂ ಹ್ಞೂ
ಆದರೆ ಕಾಶ್ಮೀರ ತಗೋಬೇಕನ್ನೋದೇ ಒಂದು ಪಾಕಿಸ್ತಾನದ್ದು ಯಾವಾಗಲಿಂದನೂ ಇದೆ.
ಹ್ಞೂ
ಯಾವಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಬಾಂಗ್ಲಾದೇಶವನ್ನು ಬೇರೆ ಮಾಡಿಕೊಟ್ಬಿಟ್ಲಲ್ಲ, ಅವಾಗಲಿಂದನೂ ಇದೆ.
ಹ್ಞೂ
ಅದು ಆ್ಯಕ್ಚುಲಿ ಈಗ ಕಾಶ್ಮೀರವು ನಮ್ಮದೇ, ಇನ್ನೂ ಅವರು ಅಕ್ರಮ ಮಾಡ್ಕೊಂಡಿದ್ದಾರೆ. ಪಿ ಓ ಕೆ ಅಂತಾರೆ, ಪಾಕ್ ಅಕ್ಯುಪೈಡ್ ಕಾಶ್ಮೀರ ಅಂತಾರೆ.
ಹ್ಞೂ
ಇನ್ನೂ ನಮ್ಮದು ಎಷ್ಟು ಕಾಶ್ಮೀರ ಇದೆಯಲ್ಲ ಅದ್ರ ಅದಕ್ಕಿಂತ ಜಾಸ್ತಿ ಪ್ರದೇಶವನ್ನು ಪಾಕಿಸ್ತಾನದವರು ಅದು ತಮ್ಮ ಅಕ್ರಮ ಮಾಡಿ ಇಟ್ಕೊಂಡಿದ್ದಾರೆ.
ಅಕ್ರಮವಾಗಿ ಹ್ಞೂ ಹ್ಞೂ ಹ್ಞೂ
ಅದನ್ನೇ ಇವತ್ತು ಮೋದಿ ತಗೋಬೇಕನ್ನೋ ಒಂದು ಉದ್ದೇಶ.
ಓ ಹೋ ಹೋ
ಆ ಇವರು ಅಲ್ಲಿರ್ತಕ್ಕಂಥ ಎಲ್ಲ ಒಬ್ಬರು ಸಿಗಲ್ಲ ರೀ, ನಿಜವಾಗ್ಲೂ ನಮ್ಮ ಎದುರಿಗೆ ನೋಡಿದ್ದೀವಿ ನಾವು. ಅಲ್ಲಿರ್ತಕ್ಕಂಥ ಎಲ್ಲ ಕಾಶ್ಮೀರಿ ಪಂಡಿತರನ್ನ ನರಮೇಧ ಮಾಡಿ ಹೋಗ್ಲಿಲ್ಲಪ್ಪ ಏನಾರ ಮಾತಾಡಿ ಅಂದ್ರೆ ಶೂಟ್ ಮಾಡಿಬಿಡೋದು.
ಅಬ್ಬಾ, ಯಾರು ಸರ್ ಅವ್ರು ಶೂಟ್ ಮಾಡೋರು?
ಹ್ಞೂ ಹಾಂ ಭಯೋತ್ಪಾದಕರು ಪಾಕಿಸ್ತಾನದಿಂದ ಬಂದಂಥವ್ರು, ಇಲ್ಲ ಅಲ್ಲೇ ಅಲ್ಲೇ ಹುಟ್ಟಿದಂಥವ್ರು.
ಬೈ ಹ್ಞೂ ಹ್ಞೂ
ಪಾಕಿಸ್ತಾನದಿಂದ ನೀವು ಒಬ್ಬ ಒಬ್ಬತನ ಕಳ ಒಬ್ಬರು ಇಬ್ಬರನ್ನ ಕಳಿಸ್ತಾರೆ ಅವರು.
ಹ್ಞೂ
ಅಲ್ಲಿ ಹಿಜ್ಬುಲ್ಲಾ ಮುಜಾಹಿದ್ದೀನು, ಲಷ್ಕರ್ ಇ ತೊಯ್ಬಾ, ಮತ್ತು ಎಚ್ ಎಮ್ ಹಿಜ್ಬುಲ್ಲಾ ಮುಜಾಹಿದ್ದೀನು, ಮತ್ತು J K L F Jammu Kashmir Liberation Front, ಇಂಥ ಒಂದು ಮೂರು ದೊಡ್ಡ ದೊಡ್ಡ ಸಂಘಟನೆಗಳಿವೆಲ್ಲ.
ಹ್ಞೂ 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 ಹ್ಞೂ
ಇವ್ರದ್ದು ಉದ್ದೇಶ ಏನು? ಕಾಶ್ಮೀರವನ್ನು ಬೇರ್ಪಡಿಸಬೇಕು, ಪಾಕಿಸ್ತಾನದಲ್ಲಿ ಸೇರಿಸಬೇಕು.
ಓ, ಇದು ಅವ್ರ ಉದ್ದೇಶ.
ಇದಕ್ಕೆಲ್ಲ ಇದಕ್ಕೆ ಉದ್ದೇಶ, ಇದಕ್ಕೆಲ್ಲ ಪ್ರಚೋದನೆ ಕೊಡ್ತಕ್ಕಂಥದ್ದು ಪಾಕಿಸ್ತಾನ.
ಹ್ಞೂ ಬಾ
ಅಲ್ಲಿಂದ ಅವ್ರೇನು ಮಾಡೋರು, ಏಳು ಎಂಟು ಮಂದಿ ಭಯೋತ್ಪಾದಕರನ್ನ ಕಳಿಸೋರು ಬ ಬಾರ್ಡ್ರಿಂದ ಕಳ್ ಹ್ಞೂ ಅಲ್ಲಿಂದ ಬ ಇವ್ರನ್ನ ಅಲ್ಲಿ ಅಲ್ಲಿ ಅಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ, ಅಫ್ಘಾನಿಸ್ತಾನದ ಭಯೋತ್ಪಾದಕ
ಹ್ಞೂ ಸೈನಿಕರೇ ಕಳಿಸ್ತಾರೆ. ಹಾಂ, ಅಲ್ಲ ಸರ, ಅಲ್ಲಿಯ ಪಾಕಿಸ್ತಾನದ ಗಡಿ ಭಾಗದಲ್ಲಿ ಪಾಕಿಸ್ತಾನದ ಸೈನಿಕರು ಇರ್ತಾರೆ.
ಸೈನಿಕರಂತ ಗೊತ್ತಾಗಲ್ಲ, ಸೈನಿಕರು ಅಥವಾ ಏನು ಅಲ್ಲಿ ಪಾಪ್ಯುಲೇಷನ್ ಗೊತ್ತಾಗಲ್ಲ.
ಓ ಹಾಂ
ಆದ್ರೆ ಅಲ್ಲಿ ಅಲ್ಲಿರ್ತಕ್ಕಂಥ ಮುಸ್ಲಿಮ್ಸ್ ಏನಿರ್ತಾರಲ್ಲ, ಅಲ್ಲಿರ್ತಕ್ಕಂಥ ಜನರು ಏನಿರ್ತಾರಲ್ಲ, ಅವರಿಗೆ ಒಂದು ಮೂರು ತಿಂಗಳ ಎರಡು ತಿಂಗಳು ಟ್ರೈನಿಂಗ್ ಕೊಟ್ಟು ಅವ್ರ ಮೈಂಡ್ ವಾಯ್ಸ್ ಮಾಡಿ, ನೀವು ಹೋಗ್ರಿ ಇಂಡಿಯಾಕ್ಕೆ ಹೋಗ್ರಿ, ಇಂಡಿಯಾಕ್ಕೆ ಹೋಗ್ರಿ, ಅಲ್ಲೆಲ್ಲ ನಮ್ಮ ಮನೆ ಜನರಿಗೆ ಮತ್ತೆ ಮೈಂಡ್ ವಾಯ್ಸ್ ಮಾ ಮೈಂಡ್ ಇದನ್ನು ಔಟ್ ಮಾಡಿ ಅವ್ರನ್ನ ಕನ್ವರ್ಟ್ ಮಾಡಿ ಅವ್ರನ್ನ ನಮ್ಮನ್ನು ಪಾಕಿಸ್ತಾನಕ್ಕೆ ಕರ್ಕೊಂಬರ್ರಿ, ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ ಹ್ಞೂ ಕನ್ವರ್ಟ್ ಮಾಡಿ. ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮೈಂಡ್ ವಾಶ್ ಮಾಡಿ ಅವ್ರು ಬರೋರು. ಬಂದು ಅವರಿಗೆ ಇಲ್ಲ ನೀವು ಹಿಂದೂಗಳು ಇಲ್ಲೆಲ್ಲ ಭಾರತೀಯರು ನಮ್ಗೆ ತೊಂದರೆ ಕೊಡ್ತಾರೆ, ನಾವು ಬೇರೆ ಆಗೋಣ, ನಾವು ಪಾಕಿಸ್ತಾನದಾಗ ಸೇರಿಬಿಡೋಣ, ನಾವೆಲ್ಲ ನಾವು ಒಂದೇ ಸಮುದಾಯ ಆಗಿಬಿಡ್ತೀವಿ ಹಂಗೆ ಹಿಂಗೆ ಹೇಳಿ ಯುವಕರಿಗೆ ಖಾಲಿ ಇರ್ತಾರೆ, ಯುವಕರಿಗೆ ಪ್ರಚೋದನೆ ಮಾಡೋದು, ಒಳ್ಳೆ ಒಳ್ಳೆ ಭಾಷಣ ಮಾಡಿ ಪ್ರಚೋದನೆ ಮಾಡಿ ಅವ್ರಿಗೆ ದುಡ್ಡು ಕೊಡೋದು, ದುಡ್ಡು ಕೊಟ್ಟು ನಿಮ್ಗೆ ಕರ್ಕೊಂಡು ಹೋಗೋದು ಅಲ್ಲಿಂದ ಹೇಳ್ತಿದ್ರು.
ಹ್ಞೂ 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 ಅಲ್ಲ ಸರ್, ಇಲ್ಲಿ ಸೈನಿಕರು ನಮ್ಮ ಬ ಇಂಡಿಯಾ ಸೈನಿಕರು ಇರ್ತಾರಲ್ಲ, ಅವ್ರು ತಟದ ಅವ್ರು ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ?
ಹಾಂ, ಹೆಂಗಾಗುತ್ತೆ ಅನ್ನೋದು ಹೇಳ್ತೀನಿ ನಿಮಗೆ ನೋಡಿರಿ.
ಹಾಂ
ಅಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಒಂದು ಬಾರ್ಡ್ರ್ ಏನಿದೆಯಲ್ಲ, ಅದು ಭಯಂಕರ ಗುಡ್ಡಗಾಡು ಪ್ರದೇಶ.
ಹ್ಞೂ ಹಾಂ
ಒಂದೊಂದು ಕಿಲೋಮೀಟ್ರ್ ಎತ್ತರವರೆಗೂ ಬರ್ಫ್ ಬೀಳುತ್ತೆ, ಅಷ್ಟೇ ಘಾಟಿ ಇರುತ್ತೆ.
ಓಹೋ ಹ್ಞೂ
ಅಲ್ಲಿ ಮನುಷ್ಯ ಬದುಕೋಕ್ಕೂ ಕೂಡ ಕಷ್ಟ ಅಂತ ಒಂದು ಪ್ರಾಬ್ಲಮ್ ಪ್ರದೇಶ ಇರುತ್ತೆ.
ಪ್ರದೇಶ.
ಅಂಥ ಒಂದು ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅವರೆಲ್ಲ ಲೋಕಲ್ಸಿಗೆ ಗೊತ್ತಿರುತ್ತೆ ಹೆಂಗಾಯ್ತು ಬಂದ್ರೆ ನಾವು ಒಳಗೆ ಪಾರಾಗ್ತೀವಿ ಅಂತೇಳಿ.
ಹಾಂ ಹಾಂ ಹಾಂ
ಅವರು ಬರ್ಫ್ ಬಿದ್ದ ಟೈಮ್ನಾಗ ಆಯ್ತು. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಅಂದರೆ, ಅಲ್ಲಿರ್ತಕ್ಕಂಥ ಏನು ಪಾಕಿಸ್ತಾನ ಮಿಲಿಟ್ರಿ ಏನಿದೆಯಲ್ಲ, ಅವ್ರು ಫೈರ್ ಮಾಡ್ತಾ ಇರ್ತಾರೆ. ಫೈರ್ ಫೈರ್ ಅಂದ್ರೆ ಏನು ಮಾಡೋದು, ಬಂದೂಕರು ಹೊಡೆಯೋದು, eighty one inch mortar fire ಮಾಡೋದು, ಎಮ್ ಎಮ್ ಜಿ ಫೈರ್ ಮಾಡೋದು, ಖಾಲಿ ಆ ಫೈರ್.
ಹ್ಞೂ ಖಾಲಿ.
ನಾವೇನು ಮಾಡ್ತೀವಿ, ಇಲ್ಲಿ ಫೈರ್ ಬರಕತ್ತದೆ ಅಂತೇಳಿ ನಾವು ಆ ಕಡೆ ಫೈರ್ ಮಾಡ್ತಾ ಇರೋದು.
ಹಾಂ ಹಾಂ
ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ನಾವು ಕೂಡ ಅಲ್ಲಿ ಭಯಂಕರ ಚಳಿ ಇರುತ್ತೆ, ಬರ್ಫ್ ಬೀಳ್ತಾ ಇರುತ್ತೆ. ನಾವು ಒಂದು ಬಂಕರ್ ಮಾಡ್ಕೊಂಡಿರ್ತೀವಿ, ಬಂಕರಿಂದ ನಾವು ಫೈರ್ ಮಾಡಬೇಕು ಹೊರಗೆ ವಿನ ಮತ್ತೇನು ಹೊರಗೆ ಹೋದ್ನಪ್ಪ ಅಂದ್ರೆ ಭಯಂಕರ ಚಳಿ, ಭಯಂಕರ ಬರ್ಫು, ಬರ್ಫ್ನೇ ಸಿಕ್ಕಾಕೊಂಡ್ಬಿಡ್ತೀವಿ.
ಫೈರ್ ಮಾಡ್ಬೇಕು. ಹ್ಞೂ
ಅಂಥ ಒಂದು ಟೈಮ್ನಲ್ಲಿ ಅಲ್ಲಿ ಲೋಕಲ್ಸ್ಗೆ ಅವ್ರು ಏನು ಮಾಡ್ತಾರೆ, ನಾವು ಫೈರ್ ಅತ್ತಾಗ ಮಾಡ್ತಾ ಇರ್ತೀವಿ, ಮ್ಯಾಗ ಮಾಡಕತ್ತಿರ್ತೀವಿ, ಒಳಗೆ ನುಗ್ಗಿ ಬರ್ತಾರೆ,
ಹ್ಞೂ ಒಳಗೆ ಮಧ್ಯದ.
ಮಧ್ಯದಾಗ ಬಂದುಬಿಡ್ತಾರೆ.
ಹ್ಞೂ
ಅಂತ ಆಗ ಅದಕ್ಕೆ ಹೇಳ್ತಾರಲ್ಲ, ಎನ್ಕೌಂಟರ್ನಾಗ ಒಮ್ಮೆ ಅಷ್ಟು ಜನ ಸತ್ರು, ಇಷ್ಟು ಜನ ಭಯೋತ್ಪಾದಕರು ಸತ್ರು ಅಂತ.
ಹ್ಞೂ
ಒಂದನೇ ವಿಷಯ. ಇನ್ನೊಂದು ಎರಡನೇದು ಅಂತಂದರೆ, ಇಲ್ಲಿಂದ ಬರ್ತಾರೆ ಭಯೋತ್ಪಾದಕರು ಅಂತಂದರೆ, ಬಾಂಗ್ಲಾದೇಶ ಬಾರ್ಡ್ರ್ ಇದೆ.
ಹ್ಞೂ
ಬಾಂಗ್ಲಾದೇಶ ಬಾರ್ಡ್ರನ್ನು ಕೂಡ ಅಷ್ಟೊಂದು ಸೀಲ್ ಮಾಡಿಲ್ಲ, ಅವಾಗೆಲ್ಲ ಸೀಲ್ ಇದ್ದಿದ್ದಿಲ್ಲ, ಈಗ ಇತ್ತಿತ್ತಲಾಗಿ ಮಾಡಕತ್ತಾರ.
ಹ್ಞೂ ಹ್ಞೂ
ಅವಾಗೆಲ್ಲ ಬಾಂಗ್ಲಾದೇಶ ನಾವು ಇಂಡಿಯನ್ಸು ಎಲ್ಲ ಒಂದೇ, ಆಗ ಒಂದೇ ಒಂದೇ ಬಜಾರ್ದಾಗ ಕೆಲಸ ಇದು ನಾವು ನೋಡಿ ಇದು ಮಾಡ್ತಿದ್ವಿ, ಸಂತಿ ಮಾಡ್ತಿದ್ವಿ.
ಒಂದೇ ಇದು. ಹ್ಞೂ ಹಾಂ
ಅಲ್ಲೇ ಬರೋರು. ಬಾಂಗ್ಲಾದೇಶನ ಕೂಡ ಮುಸ್ಲಿಮ್ಸ್ ಅಲ್ಲ, ಅವರು ಅಲ್ಲಿಂದ ಇಂಡಿಯಾಕ್ಕೆ ಪಾರಾಗ್ತದೆ.
ಹ್ಞೂ ಪಾಸ್ ಆಗಿಬಿಡೋರು.
ಹ್ಞೂ. ಆಮೇಲೆ ನೇಪಾಳ, ನೇಪಾಳನ್ನು ಕೂಡ ನಮ್ಮ ಅದೊಂದು ದೇಶ, ಆದರೆ ನೇಪಾಳಿಗೆ ನಮಗೆ ಬಾರ್ಡ್ರ್ ಇಲ್ಲ, ಬಾರ್ಡ್ರ್ ಇದೆ ಬಟ್ ಇಷ್ಟೊಂದು ಸ್ಟ್ರಿಕ್ಟ್ ಬಾರ್ಡ್ರ್ ಇಲ್ಲ, ಅಲ್ಲಿಂದನೂ ಕೂಡ ಪಾಸ್ ಪಾಸ್ ಆಗ್ತಾರೆ.
ಹ್ಞೂ ಹಾಂ ಹಾಂ ಫುಲ್ ಬಂದುಬಿಡ್ತಾರೆ, ಪಾಸ್ ಆಗ್ತಾರೆ.
ಇಂಥ ಒಂದು ಬಂದು ಅವ್ರು ಏನು ಮಾಡ್ತಾರೆ, ಇಲ್ಲಿ ಬೇರೆ ಸ್ಟೇಟ್ನಾಗ, ನಮ್ಮ ಸ್ಟೇಟ್ನಾಗ, ಇಲ್ಲಿ ನಮ್ಮ ಸೌತ್ ಇಂಡಿಯನ್ ನಮ್ಮ ಸ್ಟೇಟ್ನಾಗ ಬಂದು ನಾವು ಬಂದು ಹೇಳ್ತೀವಿ, ಇಲ್ಲಿ ಒಬ್ಬ ಮನುಷ್ಯ ಬಂದನಪ್ಪ, ಇವು ಯಾಕಂದ್ರೆ ನಮ್ಗೆ ಡೌಟ್ ಐತೆ ಅಂತ ನಾವು ತಿಳಿಸ್ತೀವಿ.
ಹ್ಞೂ
ಆದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಲ್ಲೇ ಬರೋದು ಅವರು ಜಾಸ್ತಿ ಬರೋದು, ಅವರು ಅವರು ಅವ್ರ ಸಮುದಾಯದವರಲ್ಲಿ ಇರ್ತಾರಲ್ಲ, ಅವ್ರಿಗೆ ಹೇಳೋದು.
ಹಾಂ ಜಾಸ್ತಿ ಅಲ್ಲೇ ಬರೋದು. ಹಾಂ
ಒಂದು ವೇಳೆ ಅಲ್ಲಿ ಅದರಲ್ಲೂ ಕೂಡ ಎಲ್ಲರೂ ಕೂಡ ಹಂಗಿರಲ್ಲ, ಅವರು ಏ ನಮ್ಮ ಇಂಡಿಯನ್ ಅನ್ನೋದು ಅವ್ರಿಗೂ ಅಭಿಮಾನ ಇರ್ತೈತೆ.
ಅಭಿಮಾನಿ. ಹಾಂ
ಒಬ್ಬ ಅವ್ರಿಗೆ ಏನು ಮಾಡ್ತಾರೆ, ಒಂದು ವೇಳೆ ಅವ್ರು ಒಪ್ಕೊಳ್ಳಲ್ಲ ಅಂತಂದರೆ ಬಂದೂಕ ತೋರಿಸ್ತಾರೆ.
ಓಹೋ ಬ
ನೀವು ಸುಮ್ಮನೆ ಇರ್ತಾರೋ ಇಲ್ಲ, ಎಲ್ಲಿ ಮಿಲಿಟ್ರಿ ಇರ್ತಾರೆ, ಎಲ್ಲಿ ಬಿ ಎಸ್ ಎಫ್ದವ್ರು ಇರ್ತಾರೆ, ಎಲ್ಲಿ ಸಿ ಆರ್ ಎಫ್ ಎಫ್ದವ್ರು ಇರ್ತಾರೆ, ಎಲ್ಲಿ ಆರ್ಮಿ ಇರ್ತಾರೆ, ಎಲ್ಲಿ ಏರ್ಫೋರ್ಸ್ನವ್ರು ಇರ್ತಾರೆ, ಎಲ್ಲ ಅವರಿಂದ ಇನ್ಫಾರ್ಮೇಷನ್ ತೊಗೊಳ್ತಾರೆ.
ಹ್ಞೂ ಓಹೋ
ಇನ್ಫಾರ್ಮೇಷನ್ ತೊಗೊಂಡು ಅವ್ರ ಮೇಲೆ ದಾಳಿ ಮಾಡ್ತಾರೆ ಇವರು.
ಹ್ಞೂ
ಆಮೇಲೆ ನಾನು ನಮ್ಮ ಅಲ್ಲಿ ಅರ್ಧಕ್ಕೆ ಬಿಟ್ಟು ನಿಮ್ಮನ್ನು ಇಲ್ಲಿಂದ ಏನು ಮಾಡ್ತಾರೆ ಬರ್ತಾರಲ್ಲ, ಪಾಕಿಸ್ತಾನದಿಂದ ಬರ್ತಾರಲ್ಲ, ಬಂದಮೇಲೆ ಇವ್ರನ್ನ ಹುಡುಗರನ್ನ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಐವತ್ತು ಜನರ ಗ್ರೂಪ್ನ, ಕಾಶ್ಮೀರ ಹುಡುಗರನ್ನ ಐವತ್ತು ಜನರ ಗ್ರೂಪು, ನೂರು ಜನರ ಗ್ರೂಪು, ಎರಡುನೂರು ಜನರ ಗ್ರೂಪು ಪಾಕಿಸ್ತಾನಕ್ಕೆ ಕರ್ಕೊಂಡು ಹೋಗ್ತಾರೆ.
ಕಾಶ್ಮೀರದ ಹುಡುಗರನ್ನ. ಹ್ಞೂ ಪಾಕಿಸ್ತಾನಕ್ಕೆ? ಹ್ಞೂ ಸರ್, ಅಷ್ಟು ಜನ ಹೋಗುವಾಗ ಅಲ್ಲಿ ವಿಚಾರಣೆ ನಡೆಯೋದಿಲ್ಲ ಅಂದರೆ ಕಳ್ಳ ಮಾರ್ಗದಲ್ಲೇ ಹೋಗ್ತಾರೆ ಅವರು.
ನಾವು ಪಾಕಿಸ್ತಾನಕ್ಕೆ ಕರ್ಕೊಂಡೋಗಿ ಯಾರು ನಡೀತು, ಯಾರು ಮಾಡ್ತಾರೆ? ಕಳ್ಳ ಮಾರ್ಗದಲ್ಲೇ ಹೋಗ್ತಾರೆ. ಮೂರು ದಿವಸ ನಾಲ್ಕು ದಿವಸ ಗಟ್ಟಲೆ ಬರೇ ಗುಡ್ಡಗಳ ಪ್ರದೇಶ, ನಮ್ಮಂತ ಹಿಂಗೆ ತೀರುತ್ತನಲ್ಲೇ ಬರೇ ಗುಡ್ಡ, ಬರೇ ಗುಡ್ಡ, ಬರ್ಫು, ಬರೇ ಜಂಗಲ್, ಅದ್ರಾಗ ಹೋಗ್ತಾರೆ ಅವರು.
ಓ ಹ್ಞೂ ಅದ್ರಾಗ ಹೋಗ್ತಾರೆ, ಅದ್ರಾಗ ಹೋಗ್ತಾರೆ. ಅವ್ರಿಗೆಲ್ಲ ಗೊತ್ತಿರುತ್ತೆ ಅದು ರೂಟ್ ಎಲ್ಲ.
ಅವ್ರಿಗೆಲ್ಲ ಅವೆಲ್ಲ ಇವ್ರು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಬಂದು ಹ್ಞೂ
ಗೈಡೆನ್ಸ್ ಗೈಡೆನ್ಸ್ ಇರ್ತಾರೆ, ಬಂದಿರ್ತಾರಲ್ಲ, ಕರ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಲೋಕಲ್ ಗೈಡೆನ್ಸ್ ಇರ್ತಾರೆ, ಅವ್ರು ಅವ್ರ ಮುಂದೆ ಕರ್ಕೊಂಡು ಕರ್ಕೊಂಡು ದುಡ್ಡು ಕೊಟ್ಟಿರ್ತಾರೆ, ಪಾಕಿಸ್ತಾನ ಬಾರ್ಡರ್ನ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹಿಂಗೆ ಹೋಗುವಾಗ ಅಲ್ಲಿ ನಮ್ಮ ಭಾರತೀಯ ಸೈನಿಕರಿಗೆ ಅಲ್ಲಿ ದೃಷ್ಟಿ ಬೀಳಲ್ಲನ್ರಿ ಅದು?
ಹ್ಞೂ ಹ್ಞೂ ಅಂಥ ಅಂಥ ಒಂದು ಮಾರ್ಗ, ಕಳ್ಳ ಮಾರ್ಗ ಅಂತ ಹೇಳಿ ಬರ್ಫ್ ಬಿದ್ದುಕೊಂಡಿರುತ್ತಲ್ಲ, ಅಂಥ ಒಂದು ಮಾರ್ಗದಲ್ಲಿ ಹೋಗ್ತಾರೆ.
ಹ್ಞೂ ಬಟ್ ಕಾಣ್ಲಾರ್ದಂಗೆ ಕಳ್ಳ ಮಾರ್ಗದಲ್ಲಿ ಹೋಗ್ಬಿಡ್ತಾರೆ.
ಕಾಣಲಾರ್ದಂಗೆ ಒಟ್ಟು ಕಳ್ಳ ಮಾರ್ಗದಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ಅವರಿಗೆ ಟ್ರೈನಿಂಗ್ ಸೆಂಟ್ರ್, ಮೊನ್ನೆ ಮೋದಿಯವರೇನು ಬ್ಲಾಸ್ಟ್ ಮಾಡಿದ್ರಲ್ಲ, ಒಂಬತ್ತು ಸೆಂಟ್ರಲ್ಲಿ ಮಾಡಿದ್ರಲ್ಲ, ಅವೇ ಬ ಅಲ್ಲಿ ಅಲ್ಲೇ ಇವರಿಗೆ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಹ್ಞೂ
ಮೂರು ತಿಂಗಳು ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟು ಧರ್ಮದ ಬಗ್ಗೆ ಅವರಿಗೆ ಮೈಂಡ್ ವಾಶ್ ಮಾಡಿ, ನೀವು ಹಿಂದೂಗಳನ್ನು ಹೋಗಿ ಹೊಡೀರಿ, ಆಮೇಲೆ ಅಲ್ಲಿರ್ತಕ್ಕಂಥ ಒಂದು ಕಾಶ್ಮೀರ ನಿಮ್ಮನ್ನು ನಾವು ಬೇರ್ಪಡಿಸ್ಕೊಳ್ತೀವಿ, ನಿಮ್ಗೆ ನಾವು ಸ್ವತಂತ್ರ ತಂದು ಕೊಡ್ತೀವಿ, ಏನು ಆಜಾದಿ ತಂದು ಕೊಡ್ತೀವಿ, ಹಂಗೆ ಹಿಂಗೆ ಮೈಂಡ್ ವಾಶ್ ಮಾಡಿ ಅಲ್ಲಿ ಆಮೇಲೆ ಅವ್ರಿಗೊಂದು ಆಮಿಷ ಬಿಡ್ತಾರೆ, ನೀವು ಇಂಡಿಯಾಕ್ಕೆ ಹೋಗಬೇಕು, ನಿಮಗೆ A K forty seven, A K fifty six, ಆಮೇಲೆ ಮದ್ದು ಗುಂಡುಗಳನ್ನು ಎಲ್ಲ ಸಪ್ಲೈ ಮಾಡ್ತಾ ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಹಾಂ, ಈ ಅದಕ್ಕೆ ಅವ್ರು ಕೊಟ್ಟು ತಗೊಂಬರ್ತಾರೆ. ತಗೊಂಬಂದಮೇಲೆ ಅವರು ಇಲ್ಲಿ ಬಂದಮೇಲೆ ಚಾಲು ಮಾಡ್ತಾರೆ, ಶುರು ಮಾಡ್ತಾರೆ.
ಹ್ಞೂ
ನಮ್ಮದು ಮಿಲ್ಟ್ರಿ ಕಾನ್ವಾಯ್ ಅಂತಾರೆ. ಕಾನ್ವಾಯ್ ಅಂದ್ರೆ ಅವು ಗಾಡಿ ಹೋಗ್ತಾರೆ, ಮಿಲ್ಟ್ರಿ ಮಂದಿ ಕರ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ
ಒಂದು ಗಾಡಿ ಮೇಲೆ ಹಿಂದೆ ಒಂದು ಗಾಡಿ ಹಿಂದೆ ಒಂದು ಗಾಡಿಯಿಂದ ಹೋಗ್ತಾವೆ, ಅದ್ರ ಮೇಲೆ ಅಟ್ಯಾಕ್ ಮಾಡೋದು.
ಹ್ಞೂ ಓ ಪುಲ್ವಾಮ ಇದು.
ನಮ್ಮ ಮಿಲ್ಟ್ರಿ ಕ್ಯಾಂಪಸ್ ಮೇಲೆ ಅಟ್ಯಾಕ್, ಪುಲ್ವಾಮಾ ದಾಳಿ ಆಯ್ತಲ್ಲ ಅಲ್ಲ ಹಂಗೈತಿ, ನಮ್ಮ ಮಿಲ್ಟ್ರಿ ಕ್ಯಾಂಪಸ್ ಮೇಲೆ ಅಟ್ಯಾಕ್ ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ನಾವು ಯಾವಾಗ, ನಾನು ನಿಜವಾಗ್ಲೂ ಹೇಳ್ತೀನಿ ಅಂತಂದರೆ, ಕಾಶ್ಮೀರದಲ್ಲಿ ನಾವು ಮುಗ ಊಟ ಮಾಡೋಕ್ಕೆ ಕೂಡ ನಮ್ಗೆ ಟೈಮ್ ಇದ್ದಿದ್ದಿಲ್ಲ.
ಪುರ್ಸೊತ್ತಿಲ್ಲ.
ಟೈಮ್ ಅಂದ್ರೆ ಏನು, ಊಟ ಮಾಡೋ ಟೈಮಿಗೆ ಫೈರ್ ಬಂದ್ಬಿಡೋದು.
ಹ್ಞೂ
ನಾವು ಎಲ್ಲಿದ್ದೀವಿ ಅಂತಂದರೆ ಕಾಶ್ಮೀರದಲ್ಲಿ ನೀವು ನೋಡಿದರೆ ಪಬ್ಲಿಕ್ಕಿನಕ್ಕಿಂತಲೂ ಮಿಲ್ಟ್ರಿನ ಜಾಸ್ತಿ, ತೊಂಬತ್ತೊಂದು ತೊಂಬತ್ತೆರಡು ತೊಂಬತ್ತ್ಮೂರು ಕಾಶ್ಮೀರದೊಳಗೆ ಎಲ್ಲಿ ನೋಡಿದ್ರು ಮಿಲ್ಟ್ರಿ, ಎಲ್ಲಿ ನೋಡಿದ್ರು ಮಿಲ್ಟ್ರಿ ಅಂತ ಒಂದು ಪ್ರ ಎಲ್ಲಿ ಇರೋಕೆ ಇರೋಕೆ ವ್ಯವಸ್ಥೆ ಎಲ್ಲಿ ನಮ್ಗೆ?
ಕಾಶ್ಮೀರದೊಳಗೆ. ಹ್ಞೂ
ಹಿಂದೂಗಳು ಬಿಟ್ಟು ಹೋಗಂಥ ಕಾಶ್ಮೀರಿ ಪಂಡಿತರು ಬಿಟ್ಟು ಹೋಗಿರ್ತಕ್ಕಂಥ ಒಂದು ಮನೆಯಲ್ಲಿ ಅರ್ಧ ಸುಟ್ಟು ಮನೆ ಸುಟ್ಬಿಟ್ಟಿರ್ತಾರೆ.
ಹ್ಞೂ ಅಂಥ ಮನೆಯೊಳಗೆ ಇರ್ಬೇಕು,
ನಾವೊಂದು ಸುಟ್ಟು ಮನೆಗೆ ಇದ್ವಿ. ಕಾಶ್ಮೀರಿ ಪಂಡಿತರ ಒಂದು ಮನೆ ಸುಟ್ಬಿಟ್ರು, ಸುಟ್ಟು ಅಲ್ಲೇ ಇರಬೇಕು.
ಹಗಲಿ ರಾತ್ರಿ ಅಲ್ಲೇ ಇರಬೇಕು.
ಆ ಊಟದ ವ್ಯವಸ್ಥೆ ನಮ್ಮದೇ ಇರ್ತಾವೆ, ನಾವು ಮಾಡ್ಕೊಂಡಿರ್ತೀವಿ ಎಲ್ಲ.
ನಿಮ್ಗೆ ಊಟದ ವ್ಯವಸ್ಥೆ ಎಲ್ಲ ಯಾರು ಹೆಂಗೆ ಮಾಡ್ತಾರೆ ಸರ್?
ನಮ್ಮ ನಮ್ಮ ಹತ್ರ ಎಲ್ಲ ಕುಕ್ಕರ್ ಇರ್ತಾರೆ, ನಮ್ಮ ಹತ್ರ ಎಲ್ಲ ವಾಚ್ಮ್ಯಾನ್ ಇರ್ತಾರೆ, ಎಲ್ಲ ಪ್ರತಿಯೊಂದು ಏನೇನು ಬೇಕು ಎಷ್ಟು ಜನಕ್ಕೆ ಒಬ್ಬ ಕುಕ್ಕರ್ ಇರ್ತಾರೆ, ಮೆಸ್ ಇರುತ್ತೆ, ಎಲ್ಲ ಮಾಡ್ತೀವಿ.
ಎಷ್ಟು ಜನಕ್ಕೆ ಒಬ್ರು ಕುಕ್ಕರ್ ಅಂತ ಇರ್ತಾರೆ ಅಲ್ಲಿ. ಹ್ಞೂ
ನಾವೊಂದು ಪ್ರದೇಶವನ್ನು ನಾವು ಕವರ್ ಮಾಡ್ಕೊಂತೀವಿ.
ಹ್ಞೂ
ಈಗ ಹಿಂದೂಗಳ ಮನೆ ಜಾಸ್ತಿ ಇರ್ತಾವಲ್ಲ, ಅಂಥ ಒಂದು ಪ್ರದೇಶವನ್ನು ನಾವು ಕವರ್ ಮಾಡ್ಕೊಂತೀವಿ.
ಹ್ಞೂ ಕವರ್ ಮಾಡ್ಕೋಬೇಕು. ಹ್ಞೂ
ಕವರ್ ಮಾಡ್ಕೊಂಡು ಎಲ್ಲ ಸುತ್ತರದ ನಾವೆಲ್ಲ ಫೆನ್ಸಿಂಗ್ ಮಾಡ್ಕೊಂಡು, ಆಮೇಲೆ ಎಲ್ಲ ಸ್ಯಾಂಡ್ ಬ್ಯಾಗ್ ಅಂತಾರೆ. ಸ್ಯಾಂಡ್ ಬ್ಯಾಗ್ ಅಂದರೆ ಉಸುಗಿನ ಚೀಲ, ಉಸುಗಿನ ಚೀಲ ತುಂಬಿ ಸುತ್ತಾರ ಇಟ್ಕೊಂಡು ಒಂದು ಅಲ್ಲಿಂದ ಫೈರ್ ಬಂದ್ರೂ ಕೂಡ ಉಸುಗಿನ ಚೀಲದಾಗ ಹೋದ್ರೆ ಮುಂದಕ್ಕೆ ಬರಲ್ಲ ಅವು.
ಹ್ಞೂ ಬರ ಹ್ಞೂ
ಬಂದ್ಕೊಂಡು ನಾವೆಲ್ಲ ತಮ್ಮದು ಸೇಫ್ ಸೇಫ್ ಆಗಿದ್ಕೊಂಡು ನಮ್ಮ ಡ್ಯೂಟಿ ನಾವು ಮಾಡ್ಕೊಂತೀವಿ, ಯಾರು ಬರೋಕ್ಕಾಗಲ್ಲ.
ಹ್ಞೂ
ಆಮೇಲೆ ಅಲ್ಲಿಂದ ನಾವು ಏನು ಮಾಡ್ತೀವಿ, ಸರ್ಚ್ ಆ್ಯಂಡ್ ಕಾರ್ಡನ್ ಮಾಡ್ತೀವಿ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಊರಿಗೆ ಹೋಗೋದು.
ಹ್ಞೂ
ಅಲ್ಲಿಂದ ನಮ್ಮ ಹತ್ರ ಇಂಟೆಲಿಜೆನ್ಸ್ ಅಂತ ಇರುತ್ತೆ, ಅಲ್ಲಿ ಬಿಟ್ಟಿರ್ತೀವಿ ನಾವು, ಅಲ್ಲೇ ಲೋಕಲನ್ನು ಬಿಟ್ಟಿರ್ತೀವಿ. ಇಂತಿಂಥ ಊರಾಗ ಒಂದು ಒಂದು ನಿಮಗೆ ಹೇಳ್ತೀನಿ ನಿಮಗೆ ಒಂದು ವಿಷಯ.
ಹ್ಞೂ
ಕ ಸರ್ಚ್ ಆ್ಯಂಡ್ ಕಾರ್ಡನ್ ಅಂದ್ರೆ ಏನಪ್ಪ, ಆಯ್ತಪ್ಪ, ಇಂಥ ಒಂದು ಕುಷ್ಟಗಿ ಅಂತ ಊರಲ್ಲಿ ಇಂಥ ಒಂದು ಏರಿಯಾದಾಗ ಇಷ್ಟು ಜನ ಭಯೋತ್ಪಾದಕರು ಅದಾರ.
ಹ್ಞೂ
ಅವಾಗ ನಾವು ಏನು ಮಾಡ್ತೀವಿ, ಸುತ್ತ ಬೆಳಗ್ಗೆ ಮುಂಜಾನೆ ಎದ್ದು ನಮ್ಮ ಕ್ಯಾಂಪಸ್ ಅಲ್ಲಿಂದ ನಾಲ್ಕು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರ್ ದೂರ ಅಂತ ತಿಳ್ಕೊರಿ, ಕುಷ್ಟಗಿ ಸುತ್ತರದ ಮಿಲ್ಟ್ರೀಸ್ ಹಾಕೋದು. ಹಾಕಿದ ಮೇಲೆ ಕುಷ್ಟಗಿ ದೊಡ್ಡದಾಗುತ್ತೆ, ಒಂದು ಸಣ್ಣ ಹಳ್ಳಿ ತೊಗೊಳ್ಳೋಣ, ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಕುರ್ನಾಳ್ ಅಂತ ತೊಗೊಳ್ಳೋಣ ನಾವು.
ಹ್ಞೂ ಸರ್, ಚಿಕ್ಕಳ್ಳಿ.
ಕುರ್ನಾಳ್ ಅಂತ ಹಳ್ಳಿಯಾಗ ಒಂದು ಎಂಟು ಹತ್ತು ಜನ ಅದರ ಭಯೋತ್ಪಾದಕರು ತಿಳ್ಕೊಳ್ಳೋಣ. ನಾವು ಏನು ಮಾಡಿಬಿಡ್ತೀವಿ, ಸುತ್ತರದ ಮಿಲ್ಟ್ರಿ ಕುಂದಿರ್ಸಿ ಬಿಡೋದು. ನಾವು ಬಂಕರ್ ಅಂತ ಇರ್ತಾರೆ, ಬಂಕರ್ ಗುಂಡು ಹೊಡೆದ್ರೆ ನಮ್ಮ ಗಾಡಿಗೆ ಏನಾಗಿರಲ್ಲ, ಅವು ಮು ಬ್ಲಾಸ್ಟ್ ಮಾಡಿದ್ರು ಗಾ ಗಾಡಿ ಏನಾಗಲ್ಲ ಅಂತ ಒಂದು ಬಂಕರ್ಸ್ ಇರ್ತವೆ ನಮ್ಮ ಹತ್ರ, ಅಂಥವು ಇರ್ತವೆ.
ಹ್ಞೂ ಅಂಥವು ಇರ್ತವೆ ಸರ್. ಹೌದು.
ಅಂತ ತಗೊಂಡು ನಾವು ಊರಕ್ಕೆ ಹೋಗ್ತೀವಿ.
ಹ್ಞೂ
ಊರಕ್ಕೆ ಹೋದ್ಮೇಲೆ ಅಲ್ಲಿ ಸರ್ಪಂಚ್ ಇರ್ತಾನೆ, ಸರ್ಪಂಚ್ಗೆ ಹೇಳ್ತಾನೆ, ನೋಡಪ್ಪ ನಾವು ಕಾರ್ಡನ್ ಸರ್ಚನಿಗೆ ಬಂದೀವಿ, ಪೊಲೀಸರು ಲೋಕಲ್ ಪೊಲೀಸರು ಕರ್ಕೊಂಡು ಹೋಗಿರ್ತೀವಿ ನಾವು ಅಲ್ಲಿ.
ಹ್ಞೂ
ಅವ ಏನು ಮಾಡ್ತಾನೆ, ಮೈಕ್ನಾಗ ಓದಿರ್ತಾನೆ, ಎಲ್ಲ ಹಿಂಗೆ ಹಿಂಗೆ ಮಿಲಿಟ್ರಿ ಅವ್ರು ಬಂದಾರ, ಎಲ್ಲ ಸರ್ಚ್ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಸರ್ಚ್ ಮಾಡ್ತಾರೆ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತೀವಿ, ಮುದುಕರು, ಹೆಣ್ಣು ಮಕ್ಕಳು, ಮಕ್ಕಳು ಒಂದು ಸ್ಕೂಲ್ ಅಂತ ಇರ್ತೀವಿ, ಆ ಸ್ಕೂಲಲ್ಲಿ ಎಲ್ಲರೂ ಬರ್ಬೇಕು ನೀವು.
ಹ್ಞೂ ಅಬ್ಬಾ, ಆ ಇಡೀ ಊರನ್ನ ಅಲ್ಲಿ ಕರೆಸ್ತೀರಿ?
ಇಡೀ ಊರಿಗೆ ಅಲ್ಲಿ ಕರೆಸ್ತೀವಿ ನಾವು, ಬಂದು ಕುಂತ್ಕೊಂಡಿರ್ತಾರೆ.
ಹ್ಞೂ
ಆಮೇಲೆ ನಾವು ಒಬ್ಬೊಬ್ಬರು ಒಂದೊಂದು ಮನೆ ಒಂದೊಂದು ಮನೆ ಸರ್ಚ್ ಮಾಡ್ತೀವಿ ನಾವು.
ಹ್ಞೂ
ಎಲ್ಲೋ ಅಡ್ ಅಟ್ಟದಿಂದ ಕುಂತ್ಕೊಂಡಿರ್ತಾರೆ, ಎಲ್ಲೋ ನೆಲಮಳೆ ಕುಂತ್ಕೊಂಡಿರ್ತಾರೆ, ಎಲ್ಲ ಸರ್ಚ್ ಮಾಡ್ತೀವಿ ಮಾಡ್ತೀವಿ ಮಾಡ್ಕೆ ಅಂತ ಮಾಡ್ಕೆ ಅಂತ ಮಾಡ್ಕೆ ಅಂತ ಬಂದ ಹೊತ್ನಾಗ ಅವರು ಅಲ್ಲಿ ಊರಾಗ ಏನು ಸಿಗಲ್ಲ ನನ್ನಂದು ಅನ್ನೋದಾಗ ಅವ್ರು ಏನು ಊರು ಸು ಊರು ಸ್ವಲ್ಪ ನೆಲಗಡೆ ಇದೆ ಇದೆ ಕೆಳಗಡೆ ಇದೆ, ಮೇಲೆ ಗುಡ್ಡಗಡೆ ಸುತ್ತರದ ಗುಡ್ಡಗಳಿದೆ.
ನೆಲಮಾಳಿಗೆ ಒಳಗೆ. ಹ್ಞೂ
ಆ ಗುಡ್ಡದಲ್ಲಿ ಒಂದು ಇಪ್ಪತ್ತು ಜನ ಭಯೋತ್ಪಾದಕರು ಅದಾರ. ತಮ್ಮದು ಅಗದಿ ಬಂಕರ್ ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ರ ಮಕ್ಕಳು.
ಅಬ್ಬಾ,
ನಾವು ಹುಡ್ಕ್ಯಂತ ಬಂದ್ವಿ ಹುಡ್ಕ್ಯಂತ ಬಂದ್ವಿ, ಎಲ್ಲಿ ಸಿಗಲ್ಲಪ್ಪ. ನಾನು ನಾಲ್ಕು ಗಂಟೆ ಆಯ್ತು, ನಾಲ್ಕು ಗಂಟೆ ಆದ ತಕ್ಷಣ ಫೈರ್ ಮಾಡಿಬಿಟ್ರು ನಮ್ಮ ಮೇಲೆ ಅವರು. ದೊಡ್ಡ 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 ಒಂದು ನಲ್ವತ್ತೈವತ್ತು ಮಂದಿ ಫೈರ್ ಮಾಡಿಬಿಟ್ರು ಭಯೋತ್ಪಾದಕರು.
ಫೈರ್ ಮಾಡಿದ್ರಿ ಭಯೋತ್ಪಾದಕರು? ಹ್ಞೂ
ಫೈರ್ ಮಾಡಿದ ತಕ್ಷಣ ನಮ್ಮ ಜನರು ಹೆಂಗೆ ಹೆಂಗೆ ಉಳ್ ಫೈರ್ಲಿಂದ ಉಳ್ಕೋಬೇಕಂತ ಉಳ್ಕೊಂಡ್ರು. ಒಬ್ಬನಿಗೇನೋ ಆಯಿತು. ನಾನು ಅಲ್ಲಿ ಅವಾಗ ನರ್ಸಿಂಗ್ ಅಸಿಸ್ಟೆಂಟ್, ನಾನು ನನ್ನ ಹತ್ರ ಏನಿರ್ತವೆ ಔಷಧಗಳಿರ್ತವೆ, ಬಂದೂಕನ್ನಿರುತ್ತೆ, ಎಲ್ಲ ನಾನು ಟ್ರೀಟ್ಮೆಂಟ್ನು ಕೊಡ್ಬೇಕು. ನಾನು ನನ್ನ ಉದ್ಯೋಗ ಅದೇ.
ಕೊಡಬೇಕು. ಹ್ಞೂ ಹ್ಞೂ ಸರ್, ಡಾಕ್ಟ್ರ್ ನೀವು?
ಹ್ಞೂ ನಾನು ಡಾಕ್ಟ್ರ್ ನಾನು.
ಹಾಂ
ಆ ಹೊತ್ತಿಗೆ ನಾವು ಏನು ಮಾಡಿದ್ವಿ, ನಮಗೂ ಇವ್ ಇವನಿಗೆ ಗೊತ್ತು ಗೋಲಿ ಬಡದ್ರ ಅಂತ ಗೊತ್ತಿಲ್ಲ.
ಹ್ಞೂ
ನಮ್ಮ ಜ ನಾನು ಕೂಡ ಅದರಲ್ಲಿ ಇದ್ದೆ, ಭಾಗಿಯಾಗಿದ್ದೆ. ಭಯೋತ್ಪಾದಕರು ಓಡ್ತಾ ಇದ್ದಾರೆ ಮುಂದೆ, ಒಂದು ಒಂದು ಈ ಕಡೆ ಒಂದು ಇಪ್ಪತ್ತು ಮೂವತ್ತು ಮಂದಿ, ಈ ಕಡೆ ಒಂದು ಇಪ್ಪತ್ತು ಮಂದಿ.
ಹ್ಞೂ
ನಮ್ಮ ಜನರೆಲ್ಲ ಅವ್ರು ಹಿಂದೆ ಹಿಂದೆ ಬೆನ್ನತ್ತಿ ಹೊಡಿ ಹೋದರು, ಫೈರ್ ಮಾಡಿದರು.
ಹ್ಞೂ
ಅವರು ಗುಡ್ಡ ಹಳ್ಳ ಭಯಂಕರ ಜಂಗಲ್ಲು, ಜಂಗಲ್ಲೇ ಸೇರಿದರು. ರಾತ್ರಿ ಏಳು ಗಂಟೆ ಆಯಿತು, ಮರಳಿದರು. ಮರಳಿದ ಮತ್ತೆ ಮತ್ತೆ ಫೈರ್ ಮಾಡ್ತಾರೆ ಹಿಂದ್ಗಡೆ ಅವರು.
ಹ್ಞೂ
ಅಷ್ಟೊಂದು ಭಯೋತ್ಪಾದಕರಿದ್ದರು. ನಮಗೊಬ್ಬ ಜವಾನಿಗೆ ನಾವು ನಮ್ದು ಅವತ್ತು ನಮ್ಮದು ನಮ್ಮ ನಾವೊಂದು ಭಯೋತ್ಪಾದಕರು ನೋಡೋದಾಗಲ್ಲ ಅವತ್ತಿಂದ ಹೇಳ್ತೇನೆ ನಿಮಗೆ.
ಹ್ಞೂ ಅವತ್ತು ಯಾರನ್ನೂ ಇಲ್ಲ, ಒಬ್ಬರು ನೋಡಿಲ್ಲ.
ಅವತ್ತು ಅವತ್ತು ಹೊಡಿಲಿಲ್ಲ ನಮ್ಮನ್ನು, ಒಬ್ಬರು ನೋಡಲಿಲ್ಲ. ದೂರ ನಾವು ಕೆಳಗಡೆ ಇದ್ದೀವಿ, ಅವ್ರ ಮೇಲಿದ್ದರು.
ಹ್ಞೂ
ಅವತ್ತಂತೂ ಫೇಲ್ ಆಗ್ತದೆ.
ಹ್ಞೂ
ನಮ್ಗೆ ಒಬ್ಬ ಜವಾನಿಗೆ ಏನಾಯಿತು, ಇಂಜುರಿ ಆಯಿತು. ಮತ್ತು ನಾವು ಅವನ್ನ ಟ್ರೀಟ್ಮೆಂಟ್ ಕೊಟ್ಟು ಅವನ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಅಲ್ಲಿಂದ ಮತ್ತು ಶ್ರೀನಗರದ ಬೇಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ.
ಹ್ಞೂ
ಇಂಥ ಒಂದು ಪರಿಸ್ಥಿತಿ ಇರ್ತೈತೆ. ಅವು ನಾವು ಅಂಥ ಒಂದು ಸರ್ಚ್ ಕಾರ್ಡನ್ನು ಮಾಡಬೇಕಾದ್ನಪ್ಪ ಅಂದರೆ ಎರಡು ನಾಲ್ಕು ದಿವಸದ್ದು ಐದು ದಿವಸದ್ದು ನಾವು ಏನು ತೊಗೊಂಡು ಹೋಗ್ಬೇಕು, ಊಟ ತೊಗೊಂಡು ಹೋಗ್ಬೇಕು.
ಹ್ಞೂ
ಎಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಇವೆಲ್ಲ ಪೂರಿ ಗೀರಿ ತಗೊಂಡು ಹೋಗ್ಬೇಕು.
ಹ್ಞೂ ಈ ಪೂರಿ ಅಷ್ಟು ದಿನ ನಡೀತೇನೆ ಸರ್?
ಮತ್ತು ಏನು ಏನು ಮಾಡೋಕ್ಕಾಗಲ್ಲ. ಇಲ್ಲ ಲೋಕಲರ್ನೆಲ್ಲ ಹೆಣ್ಮಕ್ಳು ಅವ್ರನ್ನ ಇವ್ರನ್ನ ಕೇಳಿ ಸ್ವಲ್ಪ ರೊಟ್ಟಿ ಕೊಡಮ್ಮ ಅಂತ ಕೇಳೋದು, ಕೊಡ್ತಿರ್ತಾರೆ.
ಕೊಡ್ತಾರೇನು ಸರ್ ಅಲ್ಲಿ?
ಎಲ್ಲರೂ ಹಿಂಗೆ ಇರಂಗಿಲ್ಲ, ಮುಸ್ಲಿಮ್ಸ್ ಅಂದ್ರೆ ಅದ್ರಾಗ ಇರ್ತಾರೆ.
ಹಾಂ, ಒಳ್ಳೆ
ನಾವೆಲ್ಲ ಅಲ್ಲಿ ಒಮ್ಮೆ ಓದೋ ಟೈಮ್ನಾಗ ಅವರು ಏನು ಬೆಳ್ಳುಳ್ಳಿ ಚಟ್ನಿ ಮಾಡಿ ಮೆಕ್ಕೆಜೋಳದ ರೊಟ್ಟಿ ಮಾಡ್ತಾರೆ. ಮೆಕ್ಕೆಜೋಳದ ರೊಟ್ಟಿ ತಿಂದೀವಿ.
ಮೆಕ್ಕೆಜೋಳದ ರೊಟ್ಟಿ.
ಮೆಕ್ಕೆಜೋಳದ ರೊಟ್ಟಿ ಬೆಳ್ಳುಳ್ಳಿ ಚಟ್ನಿ ಮಾಡಿ ಕೊಡ್ತಿದ್ರು.
ಹ್ಞೂ
ಒಂದು ರೊಟ್ಟಿ ಎರಡು ರೊಟ್ಟಿ ತಿಂದ್ರೆ ಒಂದು ದಿವ್ಸ ಕಳೆಯೋದು ಹಿಂಗೆ. ಯಾಕಂತ ಕೇಳ್ರಿ, ಅಲ್ಲಿ ಒಂದು ಫೈರ್ ನಡೀತಾ ಇರುತ್ತೆ, ಇಲ್ಲಿಂದ ಬೇರೆ ಕಡೆಯಿಂದ ಊಟ ತರ್ಸೋಕ್ಕಾಗಲ್ಲ.
ಹ್ಞೂ
ಒಂದು ವೇಳೆ ಊಟ ತರಕ್ಕೆ ನಮ್ಮ ಗಾಡಿ ಬಂದಮೇಲೆ ನಮ್ಮ ಗಾಡಿ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಟ್ಯಾಕ್ ಮಾಡ್ತಾರೆ.
ಅಟ್ಯಾಕ್ ಮಾಡ್ತಾರೆ.
ಆನಂತರ I E D ಅಂತಾರೆ, ಇಂಪ್ರೂವೈಸಿಂಗ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂತ ಒಂದಿರುತ್ತೆ.
ಹ್ಞೂ ಸರ್.
ಅವರು ತಾವೇ ಒಂದು ಬಾಂಬ್ ತಯಾರು ಮಾಡ್ತಾರೆ. ಬಾಂಬ್ ತಯಾರು ಮಾಡ್ತಾರೆ. ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಲೀಟ್ರಿಂದ ಒಂದು ಕುಕ್ಕರ್ ಇರುತ್ತೆ. ಆ ಕುಕ್ಕರ್ದಲ್ಲಿ ಯೂರಿಯಾ ಗೊಬ್ಬರ, ಸಕ್ಕರೆ, ಕಾರ್ಬನ್ನು ಏನೇನೋ ಮಾಡ್ತಾರೆ. ಅದರಲ್ಲಿ ಡೆಟೋನೇಟರ್ ಇಟ್ಟು ಅದು ಜಮೀನಿನ ಕೆಳಗಡೆ ಇಟ್ಟು ಒಂದು ಸಣ್ಣದೊಂದು ವಯರ್ ತೊಗೊಂಡು ಹೋಗಿ ಗುಡ್ಡದ ಮೇಲೆ ನಿಂತ್ಕೊಂಡು ನಮ್ಮ ಗಾಡಿ ಗಿಡಿ ಬಂದಮೇಲೆ ಅಲ್ಲಿಂದ ಒಂದು ಅದನ್ನ ಒಂದು ವೈರ್ ವೈರ್ ಟಚ್ ಮಾಡಿಬಿಟ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ.
ಹ್ಞೂ
ಅಲ್ಲಿ ಗಾಡಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕಲಸ ಅಂತ ಐಡಿ ಇರ್ತವೆ.
ಕಲಾಸ್
ಅದಕ್ಕೆ ನಾವು ಮತ್ತು ಅಂಥ ಹೊತ್ನ್ಯಾಗ ನಾವು ಹೋಗಿ ಊಟ ಹೆಡ್ ಕ್ವಾರ್ಟ್ರಿಗೆ ಹೋಗಿ ಊಟ ತರೋದ್ರಾಗ ಅಂಥವೆಲ್ಲ ಆಗ್ತಾವಲ್ಲ, ಹಂಗೆ ಆಗಲ್ಲ. ಅದಕ್ಕಂದರೆ ನಾವು ಯಾವುದೋ ಒಂದು ಆಪ್ರೇಷನ್ಗೆ ಹೋದ್ನಪ್ಪ ಅಂದ್ರೆ ನಾವು ನಾಲ್ಕು ದಿವಸದ್ದು ಐದು ದಿವಸದ್ದು ಒಂದೊಂದು ವಾರಗಟ್ಟಲೆ ನಾವು ಅಲ್ಲೇ ಇರಬೇಕಾಗತ್ತೆ.
ಅಲ್ಲೇ ಉಳ್ಕೊಂಬಿಡ್ತೀರಿ
ಕಾಶ್ಮೀರದಲ್ಲಿ ಹಣ್ಣುಗಳು ಸಿಗ್ತವೆ, ಸೇಬು ಸೇಬು ಸಿಗ್ತವೆ. ಸೇಬನ್ನ ಅಲ್ಲೇ ಹರ್ಕೊಂಡು ಹೋಗಿ ತಿನ್ನೋದು ಜನರು ಇರ್ತಾ ಇರ್ತಾವೆ, ಗಿಡಗಳು ಇರ್ತಾವೆ ಇರ್ತಾವೆ.
ಗಿಡದಾಗೆಲ್ಲ ಈಗ. ಹ್ಞೂ ಅವ್ರು ಯಾರೂ ಏನನ್ನಲ್ಲ,
ಯಾರೇನಂತಾರೆ ಅಲ್ಲಿ ಒಂದು ಯುದ್ಧನ ಅದು ನ್ಯಾಚುರಲ್ಲೇ ಬೆಳಿತಿರ್ತೆ, ಯಾರು ಏನು ಅನ್ನಲ್ಲ.
ನ್ಯಾಚುರಲಾಗಿ ಬೆಳಿತೈತೆ ಸರ್ ಅಲ್ಲಿ. ಹಾಂ, ಈಗ ಹೆಂಗೆ ನಮ್ಮಲ್ಲಿ ಜಾಲಿ ಬೆಳೆಯುತ್ತೆ,
ಹಂಗೈತಿ ನ್ಯಾಚುರಲ್ಲೇ ಬೆಳಿತಿರ್ತೆ. ಅಲ್ಲಿ ತೋಟನೂ ಇರ್ತೈತೆ, ಹರ್ಕೊಂಡು ತಿಂದ್ರೂ ಏನೋ ಹಂಗೆ ಯಾರು ಯಾರು ಏನೋ ಅನ್ನಲ್ಲ.
ಏನು ನೀವೇ ಸ ತಿಂತೀರ ಅದು ತಿನ್ನಕ್ರ?
ನಾವೇ ತಿಂತೀವಿ ಒಂದು ದಿವಸ, ನಾಲ್ಕು ದಿವಸ, ಎಂಟು ದಿವಸ ತಿನ್ಬೋದು ಅಷ್ಟೇ.
ಹಾಂ ಹ್ಞೂ ಹ್ಞೂ
ಇಂಥ ಒಂದು ಪರಿಸ್ಥಿತಿ ಆ ಕಾಶ್ಮೀರದಲ್ಲಿ ಇತ್ತು.
ಹಾಂ
ಆಮೇಲೆ ನಾವು ಕಾಶ್ಮೀರದಲ್ಲಿನ ಇನ್ನೊಂದು ಘಟನೆ ನಾನು ನಾನು ಗ್ಯಾಲಂಟ್ರಿ ಅವಾರ್ಡ್ ಕೂಡ ತಗೊಂಡಿದ್ದೀನಿ.
ಹಾಂ ಹಾಂ ಹಾಂ
ಶೂರ ಅವಾರ್ಡ್ ಅಂತ ಅದಕ್ಕೆ ಗ್ಯಾಲಂಟ್ರಿ ಅವಾರ್ಡ್ ತೊಗೊಂಡಿದ್ದೀವಿ. ಏನಂತಂದರೆ ಕಾಶ್ಮೀರದಲ್ಲಿ ಎಲ್ಲ ಮುಸ್ಲಿಮ್ಸೂ ಕೂಡ ಅವ್ರ ಪರವಾಗಿ ಇದಾರಂತಲೂ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಅದಾರ.
ಒಳ್ಳೆಯ ಮುಸ್ಲಿಮ್ಸೂ ಕೂಡ ಅದಾರೆ.
ಹಾಂ ಹಾಂ
ಪೇಶಾವರದಿಂದ
ಭಾರತದ ಮೇಲೆ ಅಭಿಮಾನ ಇರ್ತಕ್ಕಂಥ ಮುಸ್ಲಿಮ್ಸರು ಆ ಭಾಗದಲ್ಲಿ ಅದಾರ ಸರ್.
ಇದ್ದ ಇದ್ದರೆ ಇದ್ದ ಇದ್ದಾರ ಅದಾರ ಹಾಂ ಪೇಶಾವರದಿಂದ ಮತ್ತು ರಾವಲ್ಪಿಂಡಿಯಿಂದ ಇಬ್ಬರು ಭಯೋತ್ಪಾದಕರು
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಎಲ್ಲಿ ಅಂತಂದರೆ ರಾಮಬಣ್ಣ ಅಂತ ಒಂದು ಏರಿಯಾ.
ಹ್ಞೂ
ರಾಮಬಣ್ಣಿಂದ ನಾವು ಧಾಮ್ಕೊಂಡ್ ಅಂತ ಹೋಗ್ತೀವಿ. ಅಲ್ಲಿ ಧಾಮ್ಕೊಂಡ್ ಅಂತ ಏರಿಯಾದಲ್ಲಿ ಅವರು ಬಂದು ಇದ್ದಾರೆ.
ಹ್ಞೂ
ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಬೇಕು ಅಂತೇಳಿ ಅವ್ರದ್ದು ವಿಚಾರ.
ಹ್ಞೂ
ಅಟ್ಯಾಕ್ ಮಾಡಬೇಕು ಅಂತ ವಿಚಾರ ಎಷ್ಟೋ ಸಲ ಪ್ರಯತ್ನ ಮಾಡ್ಯಾರ, ಫೈರಿಂಗ್ ಆಗ್ಯಾವ, ಅವ್ರಿಗೆ ನಾವು ಹುಡುಕಿವಿ ಸಿಕ್ಕಿಲ್ಲ. ಅಲ್ಲೊಬ್ಬ ಲೋಕಲ್ ಮಿಲಿಟೆಂಟ್ ಭಯೋತ್ಪಾದಕನ ಹಿಡ್ದಾರ.
ಪಾಕಿಸ್ತಾನದ.
ಪಾಕಿ ನಮ್ಮ ಲೋ ಪಾಕಿಸ್ತಾನದವ್ರು ಇಬ್ಬರು, ಒಬ್ಬವ ರಾವಲ್ಪಿಂಡವ, ಒಬ್ಬವ ಪೇಶಾವರದವ, ಇಬ್ಬರು ಭಯೋತ್ಪಾದಕರು.
ಹ್ಞೂ ಹ್ಞೂ
ಎ ಕೆ ಫಾರ್ಟಿ ಸೆವೆನ್ನು ಮದ್ದುಗುಂಡು ತಗೊಂಡು ಬಂದಾರ.
ಹ್ಞೂ
ಬಂದು ಅಲ್ಲಿ ಲೋಕಲ್ ಮಂದಿ ಮನ್ಯಾಗ ಅದಾರ, ತಿಂಗಳಗಟ್ಟಲೆ ಇರ್ತಾರೆ, ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಉಣ್ತಾರೆ, ತಿಂತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ
ಆಮೇಲೆ ಅಲ್ಲಿ ಒಬ್ಬ local I E D expert ಅವ.
ಹ್ಞೂ
I E D ಅಂತ ಹೇಳಿದ್ನಲ್ಲ ನಿಮಗೆ, ಇಂಪ್ರೂವೈಸಿಂಗ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂದರೆ ಅದು ಒಂದು ಬಾಂಬ್ ತಯಾರು ಮಾಡ್ತಾರೆ ಅವ್ರು.
ಹ್ಞೂ
ಕುಕ್ಕರ್ನೇ ಬಾಂಬ್ ತಯಾರು ಮಾಡ್ತಾರೆ, ಇಪ್ಪತ್ತೈದು ಕುಕ್ಕರ್ನೇ ಮಾಡ್ತಾರೆ, ಇಪ್ಪತ್ತೈದು ಕೆ ಜಿ ಬಾಂಬ್ ತಯಾರು ಮಾಡಿದ್ದಾವ ಮುದುಕ.
ಕುಕ್ಕರ್ನೇ ಮಾಡ್ತಾರೆ. ಹ್ಞೂ ಅದು ದೊಡ್ಡ ಕುಕ್ಕರ್ ಅದು.
ದೊಡ್ಡ ಕುಕ್ಕರ್ ಅದು, ಟ್ವೆಂಟಿ ಫೈವ್ ಲೀಟರ್ಸಿನ ಕುಕ್ಕರ್ ಅದು.
ಹ್ಞೂ
ಅಂಥ ಒಂದು ಕುಕ್ಕರ್ನ ಮುದುಕ ತಯಾರು ಮಾಡಿದ್ದ, ಗಂಡೆ ಬಿಟ್ಕೊಂಡಿದ್ದ.
ಹ್ಞೂ
ಹಾಂ, ಆ ಒಂದು ಬಾಂಬ್ ಏನು ಮಾಡಿಬಿಟ್ರು, ನಮ್ಮ ಜವಾನ್ರು ಏನು ಬರ್ತಾರಲ್ಲ, ಲಾರ್ಯಾಗ ಬರ್ತೀವಿ ಜಾಸ್ತಿ ನಾವೆಲ್ಲ, ನಮಗೆ ದೊಡ್ಡ ದೊಡ್ಡ ಇಂಥವೆಲ್ಲ ಬಸ್ ಬಸ್ ಏನಿರಲ್ಲ, ಏನಿರ್ತಿದ್ರು ಲಾರ್ಯಾಗ ಬರ್ತೀವಿ.
ಹ್ಞೂ ಲಾರಿ. ಹ್ಞೂ
ಆ ಲಾರ್ಯಾಗ ಒಂದು ಒಂದು ಬಂದು ಅಲ್ಲಿ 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 ಆ ಬಾರ್ಡ್ರ್ನಾಗ ಇಷ್ಟು, ಅಲ್ಲಿ ಇಷ್ಟು, ಇಲ್ಲಿ ಇಷ್ಟು, ಇಲ್ಲಿ ಇಷ್ಟು ಕರ್ ನಾವು ಇಳ್ಸ್ಕೊಂತ ಹೋಗೋದು. ಆ ಒಂದು ಜಾಗಕ್ಕೆ ಬಂದು ನಿಂದ್ರ ಜಾಗ ಅದು.
ಹ್ಞೂ
ಅಲ್ಲೇ ಇವರು bomb ಬಿಡ್ಬೇಕನ್ನೋದು ಒಂದು ID, cooker ಇಡ್ಬೇಕನ್ನೋದು ಐಡಿಯಾ ಇವ್ರದ್ದು.
cook cooker ಕುಕ್ಕರ್ ಬಾಂಬ್
ಹ್ಞೂ ಅಂಥ ಒಂದು ಹೊತ್ತಿನಲ್ಲಿ ಅಲ್ಲಿ ಒಬ್ಬ ಅದೇ ಯಾರೋ ಪ ಅಕ್ಕಪಕ್ಕದಾಗ ಇರ್ತಾನಲ್ಲ, ಅವ ಬಂದು ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟ, ಹಿಂಗಿಂಗೆ ಇಂಥವ್ರೊಂದು ಮನ್ಯಾಗ, ನನಗದು ಹೆಸರು ಏನಾದ್ರು ನೆನಪಿಲ್ಲ, ಇಂಥವ್ರ ಮನ್ಯಾಗ ಇಬ್ಬರು ಭಯೋತ್ಪಾದಕರು ಬಂದ, ಒಬ್ಬ ಲೋಕಲ್ ಇಲ್ಲೇ ಒಬ್ಬ ಮುದುಕದನ, ಮೂವರು ನಿಮ್ಮ ಒಂದು ಇಂಥ ಒಂದು ಜಾಗಕ್ಕೆ ಬಾಂಬ್ ಬಿಡ್ತಾರ, ಎಂದು ಇಡ್ತಾರ ಟೈಮ್ ಗೊತ್ತಿಲ್ಲ ಅಂತ ಹೇಳಿದ.
ಕೊಟ್ಟು ಹ್ಞೂ ಇಡ್ತಾರಂತ. ಬಾ ಬಾ.
ಅವಾಗ ಹೆಡ್ ಕ್ವಾರ್ಟ್ರಿಗೆ ಮೆಸೇಜ್ ಬಂತು.
ಹ್ಞೂ
ಹೆಡ್ ಕ್ವಾರ್ಟರ್ ಅಂತ ಇರುತ್ತೆ ದಾಮ್ಕೊಂಡವ್ರೆ, ಹೆಡ್ ಕ್ವಾರ್ಟ್ರಿಗೆ ಮೆಸೇಜ್ ಬಂತು, ಹಿಂಗೆ ಪಕ್ಕ ಇನ್ಫಾರ್ಮೇಷನ್ ಐತೆ, ಒಬ್ಬ ನಮ್ಮ ಜಾಸೂಸ್ ಅಂತೀವಿ ನಾವು, ಜಾಸೂಸ್ ಬಂದು ಹೇಳಿದಾನ ಅಂತೇಳಿ.
ಹ್ಞೂ
ಆವಾಗಿಂದಾಗ ನಮ್ಮ ಸರ್ಕಾರದಿಂದ ಅವ್ನಿಗೆ ಒಂದು ಇಪ್ಪತ್ತು ಸಾವಿರ ಕೊಟ್ಬಿಡ್ತಾರೆ ನಮ್ಮ ಕಂಪ್ನಿಯವರು.
ಹಾಂ
ನಮ್ಗೆ ಎಷ್ಟು ದುಡ್ಡು ಕೊಡ್ತೀವಿ ಅವನಿಗೆ, ಏನೋ ಇನ್ಫಾರ್ಮೇಷನ್ ಕೊಟ್ಟರೆ ಬಂದು ಬಂದರೆ ಹ್ಞೂ ದುಡ್ಡು ಕೊಡ್ಬೇಕು ಮತ್ತೆ.
ದುಡ್ಡು ಕೊಡ್ತೀರಿ?
ಆಗ ಮತ್ತಷ್ಟು ಎಲ್ಲ ಇನ್ಫಾರ್ಮೇಷನ್ ಹೇಳ್ತಾನೆ ನಮ್ಗೆ ಅವನು.
ಹ್ಞೂ ಹ್ಞೂ ಹ್ಞೂ
ಏನಾದ್ರು ಅವ್ನಿಗೆ ಊಟ ಕೊಡೋದು, ಅವನಿಗೆ ದುಡ್ಡು ಕೊಡೋದು ಮಾಡಿದ್ರೆ ನಮ್ಗೆ ಅಲ್ಲಿ ಬಂದು ಬಂದು ಅಲ್ಲಿ ಏನು ನಡೀತಿದೆ ಅಂತ ಹೇಳ್ತಾ ಇರ್ತಾನೆ ನಮ್ಗೆ.
ಹಾಂ
ಅಂತ ಒಂದು ಟ್ವೆಂಟಿ ಇಪ್ಪತ್ತು ಸಾವಿರ ತೊಗೊಂಡು, ನನ್ನ ಎದುರಿಗೆ ಅದು ಆಗಿದ್ದಂಥ ಘಟನೆ, ತೊಗೊಂಡು ಊಟ ಗೀಟ ನಮ್ಮ ಲಂಗರ್, ನಮ್ಮ ಲಂಗರ್ ಅಂತೀವಿ ನಾವು, ಲಂಗರ್ ಅಂದರೆ ಮೆಸ್, ಮೆಸ್ನಾಗ ಊಟ ಗೀಟ ಮಾಡ್ಕೊಂಡು ಕಳಿಸಿದ್ವಿ ಅವನ್ನ.
ಹ್ಞೂ ಮೆಸ್ಸು. ಹ್ಞೂ.